ಏನೋ ಕೆಲಸ ಮಾಡಬೇಕು, ಆ ಒಂದು ಕಮಿಟ್ಮೆಂಟ್ ಐತೆ ನಮ್ಮ ಡಿ ಕೆ ಶಿವಕುಮಾರ್ ಅವ್ರಿಗೆ, ಡಿ ಕೆ ಸುರೇಶ್ ಅವ್ರಿಗೆ. ಏನಾದರೂ ಮಾಡಿ ಲಿಂಕ್ ಕೆನಾಲ್ ಮುಖಾಂತರ ಕುಣಿಗಲ್ಗೆ ಮತ್ತು ಮಾಗಡಿಗೆ ನೀರು ಕೊಡಬೇಕು ಅಂತೇಳಿ. ಇಲ್ಲಿ ಅಪಪ್ರಚಾರ ಏನಾಗ್ತಾ ಇದೆ ಅಂತೇಳಿ ರಾಮನಗರ ಜಿಲ್ಲೆಗೆ ತೊಗೊಂಡೋಗ್ಬಿಡ್ತಾರೆ, ರಾಮನಗರದಿಂದ ಕನಕಪುರಕ್ಕೆ ತೊಗೊಂಡೋಗ್ಬಿಡ್ತಾರೆ, ರಾಮನಗರಕ್ಕೆ ತೊಗೊಂಡೋಗ್ತಾರೆ ಅಂತಕ್ಕಂಥ ಅಪಪ್ರಚಾರವನ್ನು ನಮ್ಮ ವಿರೋಧಿಗಳು ಮಾಡ್ತಾ ಇದ್ದಾರೆ. ನಮ್ಮ ಅಲೋಕೇಶನ್ ಏನಾಗಿದೆ ಅದನ್ನು ಮಾತ್ರ point six T M C ನೀರನ್ನ ಮಾತ್ರ ನಮಗೆ ಅಲೋಕೇಶನ್ ಆಗಿದೆ. ಅದನ್ನು ಮಾತ್ರ ತರಲಿಕ್ಕೆ ಅದು ಇವಾಗ ನಾವು ಚಾನಲ್ ಮುಖಾಂತರ ಬಂದರೆ ಬಹುಶಃ ನಮಗೆ ಅದು ತಲುಪೋದು ಕಷ್ಟ ಸಾಧ್ಯ. ಅದರಿಂದ ಇವಾಗ ಲಿಂಕ್ ಕೆನಾಲನ್ನು ಹಿಂದೆನೂ ಮಂಜೂರು ಮಾಡಿಸಿದ್ರು ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು. ಆವಾಗ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗಲೂ ಕೂಡ ಮಂಜೂರು ಮಾಡ ಡಿ ಕೆ ಸುರೇಶ್ ಅವರು ಮಂಜೂರು ಮಾಡಿಸಿದ್ರು. ಆವಾಗ ಸಮ್ಮಿಶ್ರ ಸರ್ಕಾರ ಬಂದಮೇಲೆ ಬಿ ಜೆ ಪಿಯವರು ವಜಾ ಮಾಡಿದ್ರು. ಈಗ ನಮ್ಮ ಸರ್ಕಾರ ಬಂದಮೇಲೆ ಅದನ್ನು ಮಂಜೂರಾತಿಯನ್ನು ಕೊಡಿಸಿ ಕೆಲಸ ಪ್ರಾರಂಭ ಮಾಡಿದ್ದೇವೆ. ರಾಜಕೀಯವಾಗಿ ಅವರೆಲ್ಲ ಕೂಡ ವಿರೋಧ ಮಾಡ್ತಾ ಇದ್ದಾರೆ. ಅದನ್ನು ಮಾಡಬೇಕು ಅಂತಕ್ಕಂಥ ಹಠಕ್ಕೆ ಬಿದ್ದು ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ಡಿ ಕೆ ಸುರೇಶ್ ಅವರು ಮತ್ತು ನಮ್ಮ ಅಲ್ಲಿನ ನಮ್ಮ ಸಚಿವರಾದಂಥ ಪರಮೇಶ್ವರ್ ಸಾಹೇಬರು ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ. ಅದನ್ನು ಮಾಡಬೇಕು, ಅದು ಮಾಡಿದ್ರೆ ಮಾತ್ರ ನಮಗೆ ನೀರು ಬರಲಿಕ್ಕೆ ಸಾಧ್ಯ ಅಂತಕ್ಕಂಥದ್ರಿಂದ ಅದನ್ನು ಮಾಡಿಸ್ತಾ ಇದ್ದೀವಿ.
ಶಾಸಕ ಸುರೇಶ್ ಗೌಡ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದೆ ಸರ್.
ಬಿಜೆಪಿ ಶಾಸಕ
ಈಗ ನಿಷೇಧಾಜ್ಞೆ ಜಾರಿ ಮಾಡಿದ್ರು, ಅದನ್ನು ಲೆಕ್ಕಿಸದೆ ಮಾಡ್ತಾ ಇದ್ದಾರೆ.
ಪ್ರತಿಭಟನೆ ಅವ್ರ ಹಕ್ಕು ಮಾಡ್ತಕ್ಕಂಥದ್ದು, ಆದರೆ ನಾವೆಲ್ಲ ಅಣ್ತಮ್ಮದಿರು. ಈಗ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ತುಮಕೂರಿನಲ್ಲಿರ್ತಕ್ಕಂಥ ಅಲ್ಲಿ ರೈತರು ಏನು ಹೈನುಗಾರಿಕೆಯನ್ನು ಮಾಡ್ತಾ ಇದ್ದಾರೆ, ಆ ಹಾಲನ್ನು ಬೆಂಗಳೂರಿನಲ್ಲಿ ಮಾರಾಟ ಮಾಡ್ತಾವ್ರೆ. ನಮ್ಮ ಕುದೂರಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಅದರಿಂದ ಈಗ ಅವ್ರಿಗೆ ನಾವು ನಮ್ಮ ನಿಮ್ಮ ಹಾಲನ್ನ ನಮಗೆ ತರಬೇಡಿ, ನಮಗೆ ಕೊಡಬೇಡಿ ಅಂತಂದರೆ ಆ ರೈತರಿಗೆ ತೊಂದರೆ ಆಗಲ್ವಾ? ಇದು ಪರಸ್ಪರ ವಿಶ್ವಾಸದಿಂದ ಅಣ್ತಮ್ಮದಿರಂತೆ ಬಾಳ್ತಕ್ಕಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಎಲ್ಲರ ಕರ್ತವ್ಯ. ಇದು ನಾವೇನು ಅವ್ರ ಹಕ್ಕನ್ನು ಕಿತ್ಕೊತಾ ಇಲ್ಲ, ನಾವು ನಮಗೆ ಬೇಕಾಗಿರ್ ಕೊಡಬೇಕಾಗಿರ್ತಕ್ಕಂಥ ನೀರನ್ನು ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ. ಹೋರಾಟ ಮಾಡೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ಬಟ್ ನಾನು ಅವ್ರನ್ನ ಮನವಿ ಮಾಡ್ತೀನಿ ಎಲ್ಲ ಹೋರಾಟಗಾರರಿಗೂ, ನಾವು ನಿಮ್ಮ ಅಣ್ತಮ್ಮದಿರು, ನಿಮ್ಮ ಮಕ್ಕಳನ್ನ ಹೆಣ್ಮಕ್ಳನ್ನ ನಮ್ಮ ತಾಲೂಕು ಕೊಟ್ಟಿದ್ದೀರಾ ನೀವು, ನಿಮ್ಮ ಹೆಣ್ಮಕ್ಳು ಬದುಕು ಕೂಡ ಹಸನ ಆಗಬೇಕು, ಅದಕ್ಕೆ ದಯಮಾಡಿ ನಮಗೆ ಸಹಕಾರ ಕೊಡಿ ಅಂತ ಹೇಳಿ ಆ ಆ ಒಂದು ಹೋರಾಟಗಾರರಲ್ಲಿ ಮನವಿ ಮಾಡ್ತೀನಿ ನಾನು.
ಸರ್, ನಟ ಕಮಲ್ ಹಾಸನ್ ಅವರ ಹೇಳಿಕೆ ವಿಚಾರದಲ್ಲಿ ತಮ್ಮ
ಅದು ಆ ಹೇಳಿಕೆಗೆ ರಿಯಾಕ್ಷನ್ ಕೊಡ್ತಕ್ಕಂಥ ಸೂಕ್ತ ಅಲ್ಲ. ನಟ ಕಮಲ್ ಹಾಸನ್ರವರು ಕ್ಷಮೆ ಕೇಳದೆ ಹೋದರೆ ಭವಿಷ್ಯ ನಮ್ಮ ರಾಜ್ಯದಲ್ಲಿ ಅವ್ರದ್ದು ಯಾವುದೇ ಒಂದು ಚಿತ್ರೀಕರಣವನ್ನು ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ನಾನು ಕೂಡ ಅದ್ರ ಪರವಾಗಿರ್ತೀನಿ.
ಈಗ ಮಾವು ಬೆಳೆಗಾರರು ತುಂಬ ತೊಂದರೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಇದ್ರ ಬಗ್ಗೆ.
ಅದು ಯಾವ ರೀತಿ ತೊಂದರೆ ಸಿಗಾಕೊಂಡವ್ರೆ ಅಂತಂದರೆ ಅದನ್ನು ನಮ್ಮ
ಅಲ್ಲ, ಬೆಲೆ ಸಂಪೂರ್ಣವಾಗಿ ಕುಸಿತ ಆಗಿದೆ ಸರ್.
ಬೆಲೆ ಸಂಪೂರ್ಣವಾಗಿ ಕುಸಿತ ಆಗ್ಬಿಟ್ಟಿದೆ ಸರ್.
ಕುಸಿತ ಆಗೋಗಿದೆ, ಐದು ರೂಪಾಯಿ ಮೂರು ರೂಪಾಯಿ ಕೆ ಜಿ, ತುಂಬ ತೊಂದರೆ ಸಿಕ್ಕಾಕೊಂಡಿದೆ.
ಈಗ ಐದು ರೂಪಾಯಿ ಹತ್ತು ರೂಪಾಯಿ ಕೆ ಜಿ ಆಗಿದೆ.
ನೋಡೋಣ, ಹಿಂದೆ ಯಾವ ರೀತಿ ಈ ಥರದ ಕುಸಿತ ಆದಾಗ ಯಾವ್ಯಾವ ರೀತಿ ಕ್ರಮ ತೊಗೊಂಡಿದ್ರು ಅಂತ ಅದನ್ನು ನೋಡಿ, ಈಗ ಮುಂದೆ ಅವ್ರಿಗೆ ಯಾವ ರೀತಿ ಅನುಕೂಲಕ್ಕೆ ಬರಬೇಕು, ಅವರ ಅವ್ರಿಗೆ ನಾವು ಯಾವ ರೀತಿ ಅವ್ರ ರಕ್ಷಣೆ ಬರಬೇಕು ಅಂತಕ್ಕಂಥದ್ದನ್ನು ನಾನು ಉಪಮುಖ್ಯಮಂತ್ರಿಗಳ ಹತ್ರ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಅದ್ರ ಗಮನ ಹರಿಸ್ತೀವಿ.
ಸರ್, ಈಗ ಸಂಪುಟ ಪುನರ್ರಚನೆ ಮತ್ತೆ ಮುನ್ನೆಲೆಗೆ ಬಂತ ಅಂತೇಳಿ ಸರ್, ಒಂದಷ್ಟು ಜನ ಆಕಾಂಕ್ಷಿಗಳು ನನಗೆ ಸಚಿವ ಸ್ಥಾನವನ್ನು ಕೊಡಿ ಅಂತೇಳಿ ಕೇಳ್ತಾ ಇರುವಂಥದ್ದು.
ಬಿಡದಿ ಸ್ಮಾರ್ಟ್
ನೀವು ಕೂಡ ಐದು ಐದು ಬಾರಿ ಎಮ್ ಗೋಪಾಲಕೃಷ್ಣ ಅವರು ಕೇಳಿದ್ರು, ಏನು ಗೋಪಾಲಕೃಷ್ಣ, ನಾನು ಐದು ಆರು ಸಲ ಎಮ್ ಎಲ್ ಎ ಆಗಿದ್ದೀನಿ, ಸೀನಿಯರ್ ಇದ್ದೀನಿ,
ಯಾರು ಯಾರು ಕೇಳ್ತವ್ರೆ?
ಶಿವಲಿಂಗೇಗೌಡರು.
ಶಿವಲಿಂಗೇಗೌಡರು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಶಿವಲಿಂಗೇಗೌಡರು ನನ್ನ ಕರ್ಕೊಂಡ್ ಬಂದಿರೋದೇ ಸಚಿವನ್ ಮಾಡ್ತೀನಿ ಅಂತ ಹೇಳಿ.
ಈಗ ಇದು ಕಾಂಗ್ರೆಸ್ ಪಕ್ಷ, ಇದರದ್ದೇ ಆದಂಥ ತತ್ವ ಸಿದ್ಧಾಂತ ಇದೆ, ಹೈಕಮಾಂಡ್ ಇದೆ, ಇಲ್ಲಿ ನಾಯಕರುಗಳಿದ್ದಾರೆ. ಅವರೆಲ್ಲ ಕೂತು ಚರ್ಚೆ ಮಾಡಿ ಯಾರಿಗೆ ಕೊಡಬೇಕು ಯಾರಿಗೆ ಬಿಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಅವರು ಮಾಡ್ತಾರೆ. ನಾವು ಹೇಳೋದ್ರಿಂದ, ನಾನು ನಾನು ಕೇಳೋದ್ರಿಂದ ನನಗೆ ಕೊಟ್ಬಿಡಲ್ಲ, ಇಲ್ಲ ನಾನು ಬೇಡ ಅಂದರೆ ಅವರೇನು ನನಗೆ ಕೊಡದೇ ಇರೋಲ್ಲ. ಅದರಿಂದ ಇದೆಲ್ಲ ಸಾಧಕ ಬಾಧಕ ಎಲ್ಲ ಚರ್ಚೆ ಮಾಡಿ ಯಾರಿಗೆ ಕೊಡಬೇಕು ಅಂತ ಅವರು ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ನೀವು ಆಕಾಂಕ್ಷಿನ ಸರ್?
ಬೇಡ ಅಂತಾರೆ, ಯಾರ ಮಂತ್ರಿ ಕೊಡ್ತೀನಿ ಅಂದರೆ ಬೇಡ ಅಂತಾರ?
ಅಲ್ಲ, ಆಕಾಂಕ್ಷಿನ ಸರ್?
ನಾನು ಹೇಳ್ತಾ ಇಲ್ವ, ನಾನು ಆಕಾಂಕ್ಷಿನ ಅಂದರೆ ಮಂತ್ರಿ ಕೊಡ್ತೀನಿ ನಿನಗೆ ಅಂತಂದರೆ ನಾನು ಬೇಡ ಅಂತ ಅನ್ನೋಕ್ಕಾಗ್ತದೆ? ನಾನು ಆಕಾಂಕ್ಷಿನೇ.
ಅಲ್ಲ, ಅದನ್ನ ಹೇಳಿದಾರ ಅಂತೇಳಿ ಸರ್, ಬಾಲಕೃಷ್ಣನ ಮಂತ್ರಿ ಮಾಡ್ತೀನಿ ಅಂತ ಏನಾದ್ರು ಆಶ್ವಾಸನೆ ಕೊಟ್ಟಿದಾರ ಅಂತೇಳಿ.
ನೀವು ಕೇಳ್ತೀರಾ ಅಂತ ಸರ್ ಸಿ ಎಮ್ನ
ಯಾರಿಗೂ ಆಶ್ವಾಸನೆ ಕೊಟ್ಟಿಲ್ಲ, ನಾವು ನಾವು ಕೇಳ್ತಾ ಇದ್ದೀವಿ ಅಷ್ಟೇ. ಇಲ್ಲಿ ಪಕ್ಷದಲ್ಲಿ ಆಶ್ವಾಸನೆ ಏನು ಕೊಡಲ್ಲ, ಕೊಟ್ಟರೆ ತೀರ್ಮಾನ ಅಷ್ಟೇ, ಆಶ್ವಾಸನೆ ಅಲ್ಲ.
ನೀವು ಕೇಳಿ ನೀವು ಕೇಳಿದ್ದೀರಿ.
ನಾನು ನಾನು ನನ್ನ ಅಭಿಪ್ರಾಯವನ್ನು ಮಂಡಿಸಿದ್ದೀನಿ ಹೈಕಮಾಂಡಲ್ಲಿ.
ಸರ್, ಬಿಡದಿ ಟೌನ್ಶಿಪ್ದು ಗೊಂದಲ ಜಾಸ್ತಿ ಆಗ್ತಾಯಿದೆ. ರೈತರು ಸಭೆನ ಇನ್ನೂ ಕರೆದಿಲ್ಲ ಶಾಸಕರು ಅನ್ನೋದ್ರ ಬಗ್ಗೆ ಆರೋಪ ಇದೆ ಸರ್.
ಈಗ ನಾನು ಬೇರೆಯವ್ರ ರೀತಿ ಬಂದು ಹೋರಾಟ ಮಾಡೋದು, ಏನೇನೋ ಮಾತಾಡ್ಬಿಟ್ಟು ಹೋಗೋದು ಮಾಡಲಿಕ್ಕೆ ಆಗಲ್ಲ. ಸೂಕ್ತವಾದಂಥ ತೀರ್ಮಾನ ಆದಮೇಲೆ ಸಭೆ ಕರೆದು ನಾನು ಅದು ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀನಿ. ಬೇರೆಯವರು ಬೇರೆಯವರೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾ ಇದ್ದಾರೆ, ವಿರೋಧಿಗಳು ಮಾಡ್ತಾ ಇದ್ದಾರೆ. ನಮ್ಮ ವಿರೋಧಿಗಳಿಗೆ ಅವಕಾಶ ಇತ್ತು, ಇದನ್ನು ಪರಿಹರಿಸ್ತಕ್ಕಂಥ ಅವಕಾಶ ನಮ್ಮ ವಿರೋಧಿಗಳಿಗೆ ಇತ್ತು. ಆವಾಗ ಅದನ್ನು ಬಗೆಹರಿಸ್ತಿಲ್ಲ. ಈಗ ಅದನ್ನು ರಾಜಕೀಯ ಮಾಡಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ನಾವು ಏನು ಕ್ರಮ ತಗೋಬೇಕು ನಮ್ಮ ಸರ್ಕಾರದ ವತಿಯಿಂದ ಅದನ್ನು ಕ್ರಮ ತಗೊತೀವಿ.